ಕೃಷ್ಣ, ನಾನು ನಿನ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ಕೃಷ್ಣ. ನನ್ನ ಅಪ್ಪನ ಕೂಡ ಕಳಿಸ್ಬೇಡ ಕೃಷ್ಣ. ಈಗ ಏನಾದ್ರೂ ನನ್ನವ್ರು ಕರ್ಕೊಂಡು ಹೋದ್ರ ಬೇರೆದವ್ನ್ ಕೂಡ ಲಗ್ನ ಮಾಡ್ತಾರೆ ಕೃಷ್ಣ.
ಅಳ್ಬೇಡ, ಸಮಾಧಾನ ಮಾಡ್ಕೊ. ನನ್ನ ಹೆಂಡತಿನ ನಾನು ಅವ್ರು ಕೂಡ ಕಳಿಸ್ತೀನಿ. ಎಲ್ಲಿ ಇಟ್ಕೊಂಡಿತ್ತಿ? ನಾನೆಲ್ಲ ಪೊಲೀಸರು ಕೂಡ ಮಾತಾಡ್ತೀನಿ, ನೀ ಹೆದರಕ್ ಹೋಗ್ಬೇಡ.
ಕೃಷ್ಣ ನಡ್ರೆ ಹೋಗೋಣ. ಅಪ್ಪ, ಪೊಲೀಸರನ್ನ ಕರ್ಕೊಂಬರೋ ಹೊತ್ತಿಗೆ ನಾವು ಈ ಮನೆ ಬಿಟ್ಟು ಬೇರೆ ಕಡೆ ಹೋಗ್ಬಿಡೋಣ, ಬೇರೆ ಊರಿಗೆ ಹೋಗ್ಬಿಡೋಣ ನಡಿ ಕೃಷ್ಣ.
ನೀ ಇಷ್ಟ ಯಾಕೆ ಭಯ ಬೀಳಕತ್ತಿ? ನಾ ಅದಿನಲ್ಲ. ನೋಡು, ಅವ್ರು ಎಲ್ಲಿ ಹೋದ್ರ ಬಿಡ್ತಾರ ಅಂತಿದೇನ? ಮತ್ತ ಅಲ್ಲಿ ಹೋದ್ರು ಅಲ್ಲಿ ಬರೋದು ಬಿಡ್ತಾರಂತ ಮಾಡಿ ಏನ? ಎಲ್ಲಿ ಹೋದ್ರು ಅವರು ನಮ್ಮನ್ನು ಬಿಡಂಗಿಲ್ಲ. ನೀನ್ ಹೆದರಕ್ ಹೋಗ್ಬೇಡ, ನಾನು ನಿನ್ ಕೂಡದೀನಿ ಆಯ್ತಾ? ನೋಡು, ಇದ್ರೂ ನಿನ್ ಕೂಡನ, ಸತ್ರುನು ನಿನ್ ಕೂಡನ. ನಿನ್ ಯಾವತ್ತೂ ನಾ ಬಿಟ್ಕೊಡಂಗಿಲ್ಲ. ಅಳಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೊ ರುಕ್ಮಿಣಿ. ಈ ರುಕ್ಮಿಣಿ ಹುಟ್ಟಿರೋದ ಈ ಕೃಷ್ಣಗೋಸ್ಕರ.
ನಮ್ಮನ್ನ ಬದುಕಕ್ಕೆ ಯಾಕೆ ಬಿಡವಲ್ರಿ ಇವರು? ಯಾಕೆ ಹಿಂಗೆಲ್ಲ ಮಾಡ್ತಾರ? ನಾವು ಏನ್ ತಪ್ಪು ಮಾಡಿವಿ ಕೃಷ್ಣ? ಪ್ರೀತಿಸೋ ತಪ್ಪ, ಪ್ರೀತಿಸೋ ತಪ್ಪ ಕೃಷ್ಣ.
ಪ್ರೀತಿಸೋದು ತಪ್ಪಲ್ಲ, ತಪ್ಪಂತ ಹೇಳಿದವ್ರು ಯಾರು? ನಮ್ಮ ಪ್ರೀತಿ ಪವಿತ್ರವಾದದ್ದು. ಈ ಪ್ರೀತಿನ ಯಾರೂ ದೂರ ಮಾಡಕ ಆಗಂಗಿಲ್ಲ.
ನೋಡ್ರಿ ಸಾಹೇಬ್ರ, ಇವನ ನೋಡ್ರಿ ಹಲ್ಕಟ್ಟ ಬಾಡೆ. ನಮ್ಮ ಹುಡುಗಿನ ಹೊತ್ಕೊಂಡ್ಬಂದು ಗಾ ಹುಡುಗಿ ತಲೆ ಕೆಡಿಸಿ ಲಗ್ನ ಆಗಿ ಗಾ ಇಟ್ಕೊಂಡ್ ಕುಂತಾನ ನೋಡ್ರಿ. ನಮ್ಮ ಹುಡುಗಿಗೆ ಏನ್ ತಿಳಿಯಂಗಿಲ್ಲ ಬಿಡಂಗಿಲ್ಲ, ಆಕೆಗೆ ಇಷ್ಟ ಇರ್ಲಾರ್ದ ಹೊತ್ಕೊಂಡ್ ಬಂದ ನೋಡ್ರಿ ಇವ. ಅದ್ರ ತಲೆ ಕೆಡಿಸ್ಯಾನ್ರಿ.
ಸರ್, ಇವನ ನೋಡ್ರಿ, ನನ್ನ ಮಗಳು ಬಂಗಾರದಂತಕಿರಿ. ಆಕಿಗೆ ಏನೂ ಗೊತ್ತಾಗಂಗಿಲ್ಲ. ಆಕಿ ತಲೆ ಕೆಡಿಸಿ ಆಕಿನ ಕರ್ಕೊಂಬಂದಾನ್ರಿ ಸರ್. ಸರ, ನಿಮ್ ಕೈ ಮುಗಿತೀನ್ರಿ, ಹೆಂಗಾರ ಮಾಡಿ ನನ್ನ ಮಗಳನ್ನ ನಾನು ಕೂಡ ಕಳಿಸ್ಕೊಡ್ರಿ ಸರ್.
ಸರ ಹಲ್ಕಟ್ಟ ಬಾಡೆ ಅದನ್ರಿ ಇವ. ಮಾತ್ನ್ಯಾಗ ಮಳ್ ಮಳ್ ಮಾಡ್ಯಾನ್ರಿ ನಮ್ಮ ಹುಡುಗಿನ.
ಆಯ್ತಾಯ್ತು, ನಾ ಮಾತಾಡ್ತೀನಿ ತಡ್ರಿ. ಏನ್ಲೇ ಈ ಹುಡುಗಿನ ಮಳ್ ಮಾಡಿ ಲಗ್ನ ಆಗಿ ಅಂತ ಹೌದಾ? ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯ್, ನೀವು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ರಿ. ಅಷ್ಟು ರೆಸ್ಪೆಕ್ಟ್ ಇತ್ತಂದ್ರೆ ಒಂದು ಹೆಣ್ಣು ಹುಡುಗಿ ತಲೆ ಕೆಡಿಸಿ ನೀ ಯಾಕೆ ಲಗ್ನ ಹಾಕಿದ್ಯೋ? ಸರ್, ಒಬ್ರಿಗೊಬ್ರು ಇಷ್ಟಪಟ್ಟ ನಾವು ಮದುವೆ ಆಗೀವಿ. ನಾ ಏನ ರುಕ್ಮಿಣಿ ತಲೆ ಕೆಡಿಸಿಲ್ಲ. ಬೇಕಂದ್ರೆ ಆಕಿನ ಕೇಳ್ರಿ ನೀವು.
ನಾ ಒಂದ್ ವರ್ಷದಿಂದ ಇವನು ಪ್ರೀತಿ ಮಾಡ್ತಿದ್ದೆ. ನಮ್ಮ ಮನೆಯವರಿಗೆ ಹೇಳಿದ್ವಿ, ಆದ್ರ ನಮ್ಮ ಮದುವೆಗೆ ಇವ್ರು ಒಪ್ಪಲಿಲ್ಲ. ಅದಕ್ಕೆ ನಾವು ಮದುವೆ ಮಾಡ್ಕೊಂಡಿವ್ರಿ ಸರ್. ಇದ್ರಾಗ ಇವ್ರದ್ದು ಏನೂ ತಪ್ಪಿಲ್ಲ. ನಾನು ನನ್ನ ಇಚ್ಛಾದಿಂದನ ನಾನು ಇವ್ರನ್ನ ಇಷ್ಟಪಟ್ಟ ನಾನು ಮದುವೆ ಆಗಿನ್ರಿ. ಇವ್ರು ಹೇಳೋದೆಲ್ಲ ಸುಳ್ಳು ಸರ್. ನಮ್ಮನ್ನ ಬದುಕಕ್ಕೆ ಬಿಡ್ರಿ ಸರ್. ಸರ ಕೆಟ್ಟ ಲಪುಟದಾನ್ರಿ. ನಮ್ಮ ಹುಡುಗಿಗೆ ಏನು ಗೊತ್ತಾಗಂಗಿಲ್ಲ, ಅದಕ್ಕೆ ಕಲಿಸ್ಕೊಟ್ಟನ, ಅದಕ್ಕೆ ಹಂಗತಿ ಮಾತಾಡ್ತತಿ. ಊರಾಗ ಎರಡು ಹುಡುಗಿಯರ ಬಾಳೆ ಹಾಳು ಮಾಡೇನ್ರಿ ಇವ. ಈಗ ನಮ್ಮ ಹುಡುಗಿ ಬಾಳೆ ಹಾಳು ಮಾಡಕ್ ನಿಂತಾನ ಇವ. ಅತ್ತಿ, ನನ್ ಗಂಡನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಅವ್ರ ಬಗ್ಗೆ ಏನ್ ಗೊತ್ತೈತಿ ನಿನಗ? ಯಾರು ಬಾಳೆ ಹಾಳು ಮಾಡ್ಯಾರ ಅವ್ರು? ಸುಮ್ಮನೆ ಎಲ್ಲಿ ಬಿಲ್ ನಾಲ್ಕು ಅಂತೇಳಿ ಏನೇನಾರ ಮಾತಾಡಕ್ ಹೋಗ್ಬೇಡ ಅತ್ತಿ. ನೋಡ್ರಿ ಸರ್, ನಮ್ಮ ಯಜಮಾನ್ರು ಯಾರ ಜೀವನನೂ ಹಾಳು ಮಾಡಿಲ್ಲ. ಇವರೆಲ್ಲ ಸುಳ್ಳು ಹೇಳಕತ್ತಾರ್ರಿ. ನಾವು ಒಬ್ರಿಗೊಬ್ರು ಒಪ್ಪಿನ ಮದುವೆ ಆಗಿರೋದು, ನಾವು ಕಾನೂನಾತ್ಮಕವಾಗಿನ ಮದುವೆ ಆಗಿರೋದ್ರಿ ಸರ್. ಯಾರು ನಮ್ಮನ್ನ ದೂರ ಮಾಡೋಕ್ಕಾಗಿಲ್ಲ. ನಾನು ಇವ್ರ ಕೂಡ ಹೋಗಂಗೇನೇ ಇಲ್ಲ. ಸತ್ರು ನನ್ನ ಗಂಡನ ಕೂಡ, ಬದುಕಿದ್ರು ನನ್ನ ಗಂಡನ ಕೂಡ ಇರ್ತೀನಿ ನಾನು. ಅಷ್ಟಕ್ಕೂ ಇವರು ನನ್ನ ಹೊತ್ಕೊಂಡ್ ಬಂದಿಲ್ರಿ. ನನಗೂ ವಯಸ್ಸಾಗ್ಯಾವು, ನನಗೂ ಮದುವೆ ವಯಸ್ಸಿಗೆ ಬಂದೀನಿ ನಾನು. ನನ್ನ ಒಪ್ಪಿಗೆ ಇರ್ಲಾರ್ದೆ ಇವ್ರು ಕರ್ಕೊಂಬಂದು ಮದುವೆ ಆಗಿಲ್ಲ.
ಇವ್ರನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ?
ಹೋಗೋ ಏನ್ ರಘು ಇವು ಮಾರಾಯ, ಆ ಇವ್ರು ನೋಡಿದ್ರೆ ಹಿಂಗತಿ ಅಂತಾರ, ನೀವು ನೋಡಿದ್ರೆ ಹಿಂಗತಿ ಅಂತೀರಿ. ಯಾರು ಮಾತು ನಂಬೋದು, ಯಾರು ಮಾತು ಬಿಡುದು? ಸರ್, ಸುಳ್ಳು ಹೇಳಿ ನಮ್ಗೇನು ಲಾಭ ಇಲ್ಲ. ಬೇಕಂದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್ ತೋರಿಸ್ತೇನೆ ನಿಮಗೆ. ಅವಾಗ ನೋಡಿದ್ರೆ ಆದ್ರೂ ಗೊತ್ತಾಗುತ್ತೆ ಏನು. ತಡ್ರಿ ಸರ್, ತರ್ತೀನಿ.
ಅವರಪ್ಪ ಯಾರು ಅನ್ನೋದು ಅವ್ನ್ಗೆ ಗೊತ್ತಿಲ್ಲ, ಅಂತವನ್ನ ಲಗ್ನ ಆಗಿಲ್ಲ. ಹಾ ನೋಡಲಿ, ನಾ ಹೇಳ್ತೀನಿ ರುಕ್ಮಿಣಿ, ನೀ ಇನ್ನೂ ಸಣ್ಣಕಿದಿ, ನನ್ನ ಮಾತು ಕೇಳು, ಬಿಟ್ಟು ಬಂದು ಬಿಡು ಅವನ್ನ. ಹ್ಞೂ ಚಲೋ ಕಡೆ ಗಾ, ನೀನು ಹ್ಞೂ ಒಂದು ಹುಡುಗನ್ಗ ಲಗ್ನ ಮಾಡಿಸ್ತೀವಿ, ಇವನು ಬಿಟ್ಟು ಬಿಡಲಿ, ನನ್ನ ಮಾತು ಕೇಳು. ಗಾ ನಿಮ್ಮಪ್ಪ ನಿನಗಂತೇಳಿ ಎಷ್ಟೆಲ್ಲ ಮಾಡಿದ್ನಲ್ಲಿ. ಹಾ ನಿಮ್ಮ ಅಪ್ಪನ ಮಕ್ಕನಾರ ನೋಡು, ಬಾ ಹೋಗುಣ ಬಾ, ಬ್ಯಾಡವ ಬಿಟ್ಟು ಬಿಡವನ್ನ. ಅತಿ ಮದುವೆ ಅಂದ್ರೆ ಏನು ಆಟ ಅಂತ ಅನ್ಕೊಂಡೇನ? ಒಮ್ಮೆ ಹೆಣ್ಣಿನ ಕುತ್ತಿಗೆ ಕೈ ತಾಳಿ ಬಿತ್ತಂದ್ರ ಮುಗಿದು ಹೋತ. ಸತ್ರು ಅವ್ನು ಕೂಡ ಇರ್ತೇನೆ, ಬದುಕಿದ್ರು ಅವ್ನು ಕೂಡ ಇರ್ತೇನೆ, ನಾ ಯಾರು ಕೂಡ ಬರಂಗಿಲ್ಲ. ಹಾ ಇನ್ನೇ ಈಗೇನ ಅಂದೆಲ್ಲ ನೀನು ನನ್ನ ಗಂಡನ ಬಗ್ಗೆ ಎಂಥ ರಕ್ತ ಹುಟ್ಟಿದ್ದನ ಅಂತೇಳಿ ಅಂದೆಲ್ಲ, ಅವರಪ್ಪ ಯಾರು ಅಂತೇಳಿ ಗೊತ್ತಿಲ್ಲ ಅಂತಂದೆಲ್ಲ ಎತ್ತಿ. ಹಾ ಈಗ ನಿನ್ನ ಮಗಳನ್ನ ಕೊಟ್ಟಿಲ್ಲ, ಅವರಪ್ಪ ಯಾರು ಅನ್ನೋದು ಗೊತ್ತೈತಿ ಅಂತ ಕೊಟ್ಟಿಲ್ಲ. ನಿನ್ನ ಮಗಳು ಏನು ಚಂದದಾಳನ? ನಿನ್ನ ಮಗಳನ್ನ ಚಂದಗೆ ಇಟ್ಕೊಂಡಾನ ನಾವ? ನನ್ನ ಗಂಡನ ಬಗ್ಗೆ ಮಾತಾಡಕ್ ಬಂದ್ಬಿಟ್ಲ. ಏ ಆಕಿದ ಬ್ಯಾರೆ, ಆಕಿದ ಏನಾಗಿಲ್ಲ, ಎಲ್ಲ ಸುದ್ದೈತೆ ಆಕಿ ಬಾಳೆ. ಆಕಿ ಬಗ್ಗೆ ಮಾತಾಡಕತ್ಲು, ನಿಂದ ಹೇಳಕತ್ತೆ, ನಿಂದ ಕೇಳಲೇ. ನೀವು ಯಾರು ಏನು ಹೇಳಿದ್ರು ಅಷ್ಟ, ನಾ ನನ್ನ ಗಂಡನ ಬಿಟ್ಟು ಬಿಡೋ ಮಾತೇ ಇಲ್ಲ.
ಸರ್, ತಗೊಳ್ರಿ ಮ್ಯಾರೇಜ್ ಸರ್ಟಿಫಿಕೇಟ್. ಎಲ್ಲ ಬರೋಬ್ಬರಿ ಐತಿ. ಇಲ್ಲೇನೈತಿ ನನ್ನ ಕೆಲಸ? ಸುಮ್ಮನೆ ಈ ಹಳ್ಳಿ ಮನುಷ್ಯನ ಮಾತು ಕಟ್ಕೊಂಡು ಸುಮ್ಮನೆ ಬಂದು ಬಿಟ್ಟು ನಾನು.
ಸರ ಅದ್ರಾಗೆಲ್ಲ ಬರ್ದಿದ್ದು ಸುಳ್ಳು ಹೌದಿಲ್ರಿ?
ಏ ಸುಮ್ಮಿರಮ್ಮ, ಹಾಂ, ಅವರು ರಿಜಿಸ್ಟರ್ ಆಫೀಸ್ನ್ಯಾಗ ನೋಂದಣಿ ಮಾಡ್ಕೊಂಡು ಲಗ್ನ ಮಾಡ್ಕೊಂಡಾರ. ಹಾಂ, ಈಗೆಲ್ಲ ನಾವೇನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ ಹಿರಿಯರ, ನಾವೇನೂ ಮಾಡೋಕ್ಕಾಗಂಗಿಲ್ಲ. ನೀವು ಒಪ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ರಿ, ನಾವೇನು ಮಾಡೋಕ್ಕಾಗಂಗಿಲ್ಲ ಇದ್ರಾಗ. ಮಾವರ, ನಿಮ್ಮ ಮಗಳನ್ನ ನಾನು ಚಂದಾಗ ನೋಡ್ಕೊಂಡೀನಿ. ನಾನು ನನ್ನ ಕಂಡ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಸಿಟ್ಟು? ನಾನು ಏನು ತಪ್ಪು ಮಾಡೀನಿ?
ಅಯ್ಯೋ ನೀ ತಪ್ಪು ಮಾಡಿಲ್ಲ, ನೀ ಯಾರಿಗೆ ಹುಟ್ಟಿ ಅನ್ನೋದು ಗೊತ್ತೇ ಇಲ್ಲ. ಹಾ ಅದಕ್ಕೆ ನಮ್ಮ ತಮ್ಮ ಬ್ಯಾಡ ಅಂದ ನೋಡು.
ಅದ್ರಲ್ಲಿ ನಂದು ಏನು ತಪ್ಪೈತಿ? ಹಾಂ, ನಾನು ಏನು ತಪ್ಪು ಮಾಡೀನಿ? ನನಗೆ ಯಾಕೆ ಶಿಕ್ಷೆ ಕೊಡ್ತೀರಿ? ಮಾವರ, ತಲೆಯಾಗಿಂದೆಲ್ಲ ತೆಗೆದೋಗಿರಿ, ನಮ್ಮಿಬ್ರಿಗೂ ಆಶೀರ್ವಾದ ಮಾಡ್ರಿ ಮಾವರ, ನಮ್ಮನ್ನ ಬದುಕಕ್ಕೆ ಬಿಡ್ರಿ ಮಾವರ.
ಈ ಕೃಷ್ಣ ರುಕ್ಮಿಣಿಯನ್ನ ಯಾರ ಕೈಲಿಂದನೂ ಬ್ಯಾರೆ ಮಾಡೋಕ್ಕಾಗಿಲ್ಲ. ನಮ್ಮನ್ನ ಹಂಗೂ ನೀನು ಬ್ಯಾರೆ ಮಾಡ್ಬೇಕಂತ ಅನಸ್ತಂದ್ರ ಅಪ್ಪ ನಮ್ಮಿಬ್ರು ಇಲ್ಲೇ ಸಾಯ ಹೊಡೆದ್ ಬಿಡಪ್ಪ. ನಿನ್ ಸಿಟ್ಟಾರ ತಿರುತ್ತ ಅಪ್ಪ.
ಹಿರಿಯರ ಒಪ್ಕೊಂಬಿಡ್ರಿ, ಏನ ಇಷ್ಟಪಟ್ಟು ಲಗ್ನ ಆಗ್ಯಾರ, ಅದು ಅಲ್ಲ ನೌಕರಿ ಮಾಡ್ತಾನ ಅಳಿಯ, ಎಲ್ಲ ಬೇಯಿಸಿದಾರ, ಯಾಕೆ ತಲೆ ಕೆಡ್ಸ್ಕೊಂತೀರಿ, ಒಪ್ಕೊಂಬಿಡ್ರಿ.
ನನಗೆ ಯಾವಾಗ ಈಕಿ ಬೆಲೆ ಕೊಟ್ಟಿಲ್ಲ ಅಂತಂದ್ರ ನನ್ನ ಮಗಳ ಅಲ್ಲಿ ಈಕಿ. ಈಕಿ ಸತ್ರು ನಾ ಬೇಡ, ನಾ ಸತ್ರು ಈಕಿ ಬೇಡ. ಬಾ ಅಕ್ಕ ಹೋಗುಣ.
ನೀನನ ಹಾಳ ಹೊಕ್ಕಿ, ನೀನು ಉದ್ಧಾರ ಹಾಕಿ ನಿಮ್ಮ ಅಪ್ಪನ ಹೊಟ್ಟಿ ಉರ್ಸಿ. ಹಾ ಎತ್ತಪ್ಪ ಅವ್ನ ಹೊಟ್ಟಿ ಉರ್ಸ್ದಾರ ಯಾರು ಉದ್ಧಾರ ಆಗಿಲ್ಲ. ಪ್ರೀತಿ ಮಾಡ ಅಂತ ಪ್ರೀತಿ, ನಿನ್ನ ಪ್ರೀತಿಗಟ್ಟ ಬೆಂಕಿ ಹಚ್ಚಲಿ. ಅಪ್ಪ ಅಪ್ಪ ನನಗೆ ಕ್ಷಮಿಸ್ರಪ್ಪ.
ಸಮಾಧಾನ ಮಾಡ್ಕೊ. ಏ ಮೇಡಮರ, ತಲೆ ಕೆಡಿಸ್ಕೋಬೇಡ್ರಿ, ಮುಂದೆ ತಾವು ಸುದ್ದಾಕರ. ಸಾರಿ, ನಾನು ಅವ್ರದ್ದು ಕಂಪ್ಲೇಂಟ್ ಕೊಟ್ರಲ್ಲ, ಮತ್ತು ನಾನು ನನ್ನ ಎನ್ಕ್ವೈರಿ ಮಾಡಬೇಕಲ್ಲ, ಅದಕ್ಕೆ ಬಂದೆ. ಹಾಂ, ಸಾರಿ ರೀ, ಆಗಿಲ್ಲ ನಿಮ್ಗೆ ರ್ಯಾಶ್ ಆಗಿ ಮಾತಾಡಿದ್ದಕ್ಕೆ. ಪರವಾಗಿಲ್ಲ ಬಿಡ್ರಿ ಸರ್. ಇವು ಎಲ್ಲ ಒಂದು ಸ್ವಲ್ಪ ಹಿಂದಿನ ಮಂದಿಲ್ಲ, ಅದಕ್ಕೆ ಹಾಗೆಲ್ಲ ಮಾಡ್ತಾರೆ. ಮುಂದೆ ತಾವೇ ಎಲ್ಲ ಸರಿ ಹೋಗ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಗೇನಾರ ನನ್ನಿಂದ ಹೆಲ್ಪ್ ಬೇಕಾತಂದ್ರೆ ನನಗೆ ಕಾಲ್ ಮಾಡಿರಿ. ಹಾಂ.
Thanks ರೀ ಸರ್. ಯವ್ವ, ಈ ಸೀರೆ ಭಾಳ ಚಂದ ಕಾಣಕತ್ತಿ ನೋಡ್ಬಿ, ಚಂದ ಭಾಳ ಐತಿ ನಿನಗೆ ಇದು ಸೀರೆ.
ಅಯ್ಯಯ್ಯಪ್ಪ, ಇಷ್ಟು ತುಟ್ಟಿ ಸೀರೆ ಎದಕ್ಕೆ ತರ್ಬೇಕು? ಹಾಂ, ಒಂದು ಯಾವ್ದಾರು ಇದ್ದಿದ್ದು ಒಂದು ಸೀರೆ ಸುತ್ತಾಕೊಂದು ಹೇಳ್ತಿದ್ದೆ, ಇಷ್ಟು ರೊಕ್ಕದ ಸೀರೆ ತರ್ಬೇಕಿತ್ತ ನನಗೆ?
ಎಲ್ಲಿ ತಗೋಬಿ ಯವ್ವ, ತಂಗಿ ಮದುವೆ ಐತಿ ಬೇ, ನೀ ಏನ?
ಅಲ್ಲ, ಆಕಿಗೆ ಇನ್ನೊಂದು ಎರಡು ಚಲೋ ಸೀರೆ ತಂದು ಕೊಟ್ಟಿದ್ರೆ ಆಗ್ಬಿಡ್ತಿತ್ತು. ನನಗೆ ಯಾಕೆ ಬೇಕಯ್ಯಪ್ಪ?
ತಂಗಿಗೂ ಸೀರೆ ತಂದೀನಿ, ಅದು ಏನೋ ಉಡಕ್ಕಿ ಪಡಕ್ಕಿ ಹಾಕೋದಂತಾರಲ್ಲ, ಮತ್ತು ಅದಕ್ಕೆಲ್ಲ ಬೇಕಂತ ಹೇಳಿ ಅವ ಒಂದೆರಡು ಸೀರೆ ತೊಗೊಂಡಿನಿ. ಹಂಗೆ ಹಳೆ ತನಕ ಮತ್ತು ಒಂದು ನಾಲ್ಕನೇ ತುಕದ ಬಂಗಾರನು ತೊಗೊಂಬಂದ್ಬಿಟ್ಟಿನಿ ಬೇ ಯವ್ವ. ಮತ್ತು ನಂದು ಪಗಾರ ಆತ, ಇವನ್ನೆಲ್ಲ ತೊಗೊಂಬಂದ್ಬಿಟ್ಟೆ. ಹಂಗೆ ಒಂದು ಕಡೆ ಸಾಲ ಕೇಳಿದ್ನ್ಯಾ, ಕೊಟ್ರು. ಹಂಗೆ ಚೈನಾ ಅದು ಮಾಡ್ಸ್ಕೊಂಬಂದೀನಿ ನೋಡು.
ಹ್ಞೂ, ಆಯ್ತು ತಗೋರಪ್ಪ. ಹೆಣ್ಣು ಮಕ್ಕಳಿಗೆ ಎಷ್ಟು ಮಾಡಿದ್ರು ಕಡಿಮೆನಪ್ಪ. ಅಂದಂಗೆ ಗೌರಿ ಎಲ್ಲಿ ಕಾಣವಳಲ್ಲಪ್ಪ, ತಯಾರಾಗ್ಲಿಲ್ಲಕ್ಕೆ?
ಯವ್ವ, ನಾನು ಆಕಿ ತಯಾರಾಗಂತ ಹೇಳ್ತೀನಿ, ನೀನು ತಂಗಿನ ತಯಾರು ಮಾಡಿ ಕರ್ಕೊಂಬಾ. ಹಂಗ ಅವು ಏನೇನು ಬೇಕು ಎಲ್ಲ ಈಗ ತಗೋರಿ, ಮತ್ತೆ ಅಲ್ಲಿ ಹೋಗಿಂದ ಅದು ಇಲ್ಲ ಇದು ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಆಪಿಲ್ ಹೋಗಿನ್ ಬೇ.
ಗುಡಿ ಹತ್ರನ ಹೋಗಂತ ಏನಪ್ಪ, ಮತ್ತು ಇದನ್ನ ಅಲ್ಲಿ ಒಂದೆರಡು ಹಾರ ಬಾಸಿಂಗ ಅದನ್ನ ತೊಗೊಂಡು ನಡೀನಿ ಮುಂದಕ್ಕಂತ ಕಳ್ಸೀನಿ. ಮತ್ತು ಅವನು ಶಂಕರನು ಒಂದು ನಾಲ್ಕೈದು ಮಂದಿ ಕರ್ಕೊಂಬರ್ತಾನಂತ ಗೆಳೆಯರನ್ನ. ಓಣ್ಯಾಗ ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ನಾನು ಕರ್ದೀನಿ, ಅವರು ಬರ್ತಾರ. ನಿಮ್ಮ ತಂಗಿ ಗೆಳತ್ಯಾರು ಅಲ್ಲಿ ರಾಟಿಗೆ ಹೋಗಿದ್ಲಲ್ಲ, ಅಲ್ಲಿ ಒಂದಿಬ್ರು ಗೆಳತ್ಯಾರಾಗ್ಯಾರ, ಅವರು ಬರ್ತೀನಂತ ಹೇಳ್ಯಾರ. ಅವ್ರನ್ನ ಒಟ್ರು ಕರ್ಕೊಂಡು ಹೋಗೋದು ಯಾವ ಹೆಂಗಯ್ಯಪ್ಪ?
ನಾವು ಮನೆಯವ್ರು ಮುಂದೆ ಹೋಗುನ್ ಬೇ, ಒಂದು ಆಟೋ ತೊಗೊಂಡು ಒಂದು ಆಟೋ ಹೇಳಿರ್ತೀನಿ. ಇಲ್ಲಿ ಇದು ಇಲ್ಲಿ ಅದನ್ನಲ್ವೇ ನಮ್ಮ ಮನೆ ಎದುರಿಗೆ ಆ ಹುಡುಗಗೆ ಹೇಳ್ತಾನೆ, ಆ ಹುಡುಗ ಕರ್ಕೊಂಬರ್ತಾನ, ಅದು ಎಷ್ಟಾಗತ್ತೆ ರೊಕ್ಕ ಕೊಡೋಣಂತ. ನೀನು ಒಂದಿಟ್ಟು ಹೆಣ್ಮಕ್ಳಿಗೆ ಹೇಳಿ ಬಂದ್ಬಿಡು, ಈ ಆಟೋಕ್ಕೆ ಹತ್ತಿ ಇಷ್ಟೊತ್ತಿ ಬರ್ರಿ ಅಂತಿ.
ಹ್ಞೂ ಯಪ್ಪ, ಹಂಗೆ ಅಡುಗೆ ಅದು ಮಾಡೇನಿ, ಎಲ್ಲಾನು ಎಲ್ಲ ಆಗೈತಿ. ಏನ ಅಲ್ಲೇ ಊಟಕ್ಕೆ ಹಾಕೋದ ಏನು ಮನೆಗೆ ಕರ್ಕೊಂಬರೋಣಪ್ಪ?
ಏನಿಲ್ಲ, ಅಕ್ಕಿ ಕಾಳು ಹಾಕೊಂಡವ್ರ ಮನೆ ಕರ್ಕೊಂಬರೋಣಂತ, ಇಲ್ಲೇ ಮನ್ಯಾಗ ಎಲ್ಲರಿಗೂ ಊಟ ಕೊಟ್ರ ಆತ.
ಆಟ ಮಾಡ್ತೇನೆ ತಗೋ ಯಪ್ಪ. ಈ ಹೆಣ್ಣು ಹುಡುಗರು ಲಗುನ ತಯಾರಾಗಂಗೆ ಇಲ್ಲ, ಲಗುನ ತಯಾರಾಗಂತ ಹೇಳ್ತೀನಿ. ನಿಮ್ಮ ತಂಗಿ ಸೀರೆ ಉಟ್ಕೊಳಕತ್ತ ಒಂದು ತಾಸಾತು, ಇನ್ನೂ ಸೀರೆ ಉಟ್ಕೊಳೋದಾಗವಲ್ದಕ್ಕಿದು. ಲಗು ಲಗು ತಯಾರಾಗಂತೇಳಿ ಅಪ್ಪ ಗೌರವನ.
ನಾ ಹೇಳ್ತೀನಿ ಹೋರಿ. ಗೌರಿ, ಗೌರಿ,
ಹ್ಞೂ, ಏನು ಹೇಳ?
ನೀನು ತಯಾರಾಗಿಲ್ಲ? ಹೊತ್ತು ಭಾಳ ಆಗೈತಿ, ತಯಾರಾಗಬೇಕಿಲ್ಲ ನೀನು.
ಎಲ್ಲಿಗೆ ಎಲ್ಲಿ ಬರ್ಬೇಕು ನಾನು?
ಏನ್ ಹಿಂಗೆ ಹೇಳ್ತಿ? ಇವತ್ತು ನಮ್ಮ ತಂಗಿ ಮದುವೆ ಐತಿ ಅಂತ ಹೇಳಿ ನಿನಗೆ ಗೊತ್ತಿಲ್ಲನ?
ಓ ಹೌದಲ್ಲ, ಹ್ಞೂ ಆಯ್ತು, ನೀವು ಹೋಗಿ ಬರ್ರಿ, ನಾನು ಬರಕ ಆಗಂಗಿಲ್ಲ.
ನೋಡಾ ಗೌರಿ, ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ, ಸುಮ್ಮನೆ ತಯಾರಾಗಿ ಹೋಗು.
ನಾನು ಯಾರು ಕರ್ದಾರ? ಮದುವೆ ಐತಿ ಬರ್ರಿ ಅಂತ ಒಬ್ರು ಕರ್ದಾರನ? ನಾ ಯಾಕೆ ಬರ್ಬೇಕು?
ಹೊರಗನೇರನ ಕರಿಯಾಕ?
ಏ ಅದೇನೋ ಗೊತ್ತಿಲ್ಲ ನನ್ಗೆ. ನಿಮ್ಮ ಮನ್ಯಾಗ ನಿಮ್ಮ ತಂಗಿ ನನ್ನ ಮದುವೆ ಐತಿ ಬರ್ರಿ ವೀನಿ ಅಂತ ಕರ್ದಾಳನ? ಆಕಿ ಕರಿ ಮಟ್ಟ ನಾನು ಬರಂಗಿಲ್ಲ.
ಗೌರಿ, ಸುಮ್ಮನೆ ಸಿಟಿಗೆ ಎಬ್ಸ್ಬೇಡ, ಹೋಗು. ಲಗ್ನ ಆಗುವಾಕಿ ಆಕಿ ಬಾ ಅಂತ ಕರಿಬೇಕನ್ನ? ಅಲ್ಲ, ಅಣ್ಣ ಅತ್ತಿಗೆ ಆಗಿ ನಾವು ಮುಂದೆ ನಿಂತು ಲಗ್ನ ಮಾಡ್ಬೇಕಾದವ್ರು. ಹಾ, ಅಂತದ್ರಾಗ ನೀನು ಆಕಿ ಕರೆದ್ರ ಬರ್ತೀನಿ ಅಂತೀಯಲ್ಲ, ಎಂತ ಪ್ಲಸ್ ಬುದ್ಧಿ ಅದಾವ ನಿನ್ನ ಹತ್ರ?
ನೋಡೋದು ಏನು ಗೊತ್ತಿಲ್ಲ ನನ್ಗೆ. ಆಕಿ ಕರೆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡು.
ಬರ್ತಿದ್ರ ಬಾ, ಬಿಡ್ತಿದ್ರ ಬಿಡು.
ಆಕಿ ಕರಿ ಮಟ್ಟ ನಾನಕ್ರು ಬರಂಗಿಲ್ಲ.
ಇಷ್ಟರ ಸೊಕ್ಕಿರ್ಬೇಕು ಈಕಿಗೆ. ಹಾ,
ಅಣ್ಣ,
ಎಷ್ಟು ಚಂದ ಕಾಣಕತ್ತೀವ, ಬಾ ಚಂದಾಗಿ ಮೀನಾಕ್ಷಿ.
ಅಣ್ಣ, ನೀನು ಏನೇ ಮಾತಾಡೋದಂತ ಕೇಳಿಸ್ಕೊಂಡೆ.
ನಾನು ಕರಿತೀನಿ ಬಿಡು ವೈನಿನ.
ಏ, ನೀ ಯಾಕೆ ಕರಿತಿ? ಆಕಿಗ ಕೊಬ್ಬು ಜಾಸ್ತಿ ಐತಿ. ಆಕಿ ಬರ್ಲಿಕ್ಕಂದ್ರ ಏನ್ ನಿನ್ನ ಮದ್ವೆ ಏನ್ ನಿಂತ ಹೋಗಂಗಿಲ್ಲ. ಹೋಲ್ ಬಿಡು, ಮನೆಯವ್ರನ್ನೆಲ್ಲ ಕರೀತಾರನ? ಆಕಿದೆಲ್ಲ ತಲೆ ಕೆಡಿಸ್ಕೊಬೇಡ ನೀನು.
ಅಣ್ಣ, ನಾ ಇನ್ನ ಮುಂದೆ ಈ ಮನ್ಯಾಗ ಇರ್ತೀನಣ್ಣ. ವೈನಿ, ನೀನು ನಕ್ಕೊಂತ ನನ್ನ ಲಗ್ನ ಮಾಡಿಕೊಟ್ರೆ ಅಂದ್ರೆ ನಂಗೆ ಖುಷಿ ಇರ್ತೈತಿ. ನೀನೊಬ್ಬವನ ಬಂದು ವೈನಿ ಮನ್ಯಾಗಿದ್ರೆ ಹೆಂಗೆ ಅನ್ಸುತ್ತೆ ಹೇಳು. ನೀ ಸುಮ್ಮನಿರಣ್ಣ, ನಾನು ಕರಿತೀನಿ. ವೈನಿ, ವೈನಿ.
ಹ್ಮ್ ಹ್ಮ್ ಲಗ್ನ ಆಕತಿ ಅಂತ ಭಾಳ ಆಸೆ ಇಟ್ಕೊಂಡ, ತಾಳಿಲ್ಲ ಏನ್ ಲಗ್ನ ಆಕತಿ ಏನ?
ವೈನಿ, ಇವತ್ತು ನನ್ನ ಮದುವೆ ಐತ್ರಿ, ಬರ್ರಿ ವೈನಿ.
ಅದು ಈಗ ಕರ್ಯಾಕತ್ತಿ ಹೊಂಟ್ ನಿಂತಾಗ.
ವೈನಿ, ಹಿಂದಿಂದೆಲ್ಲ ಮರ್ತು ಬಿಡ್ರಿ. ದಯವಿಟ್ಟು ಬರ್ರಿ ನನ್ನ ಮದುವೆಗೆ. ಅಣ್ಣ, ನೀನು ಮುಂದೆ ನಿಂತು ಮದುವೆ ನಡೆಸ್ಕೊಡ್ರಿ. ನನ್ನಿಂದ ನಿಮ್ಗೆ ಏನಾರ ಬ್ಯಾಸರ ಆಗಿತ್ತಂದ್ರ, ನನ್ನಿಂದ ಏನಾರ ತಪ್ಪಾಗಿತ್ತಂದ್ರ ದಯವಿಟ್ಟು ಕ್ಷಮಿಸ್ರಿ ವೈನಿ.
ಮಾಡ್ದೆಲ್ಲ ಜಗ್ಗ ಮಾಡ್ಯಾಳ, ನಿನ್ನೇನು ಹೊಸಿ. ಸರಿ ಆಯ್ತಾ, ಬರ್ತೀನಿ. ನಡಿಲಾರ್ದ ಮದ್ವೆಗೆ ಸುಮ್ಮನೆ ಹೋಗೋದು, ತಾಳಿಲ್ಲಾರ್ದೆ ಹಾಂ ಲಗ್ನ ಆಗತ್ತಾನೆ ಈಕಿದು.